Very good morning. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು. ಇವತ್ತೇನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ S S L C ಪರೀಕ್ಷೆ ಮೂರರ ಪುನರಾವರ್ತಿತ ಮತ್ತು ಫಲಿತಾಂಶ ಉತ್ತಮಪಡಿಸ್ಕೊಳ್ಳುವಂಥ ವಿದ್ಯಾರ್ಥಿಗಳಿಗೆ ನೋಂದಾವಣಿ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಹಾಗಾದರೆ ಈಗಾಗಲೇ ಪರೀಕ್ಷೆ ಒಂದು, ಪರೀಕ್ಷೆ ಎರಡಕ್ಕೆ ಯಾರು ಗೈರು ಹಾಜರಾಗಿದ್ರಿ ಅಂಥವರು, ಆಮೇಲೆ ಆಮೇಲೆ ಏನಪ್ಪ ಅಂದರೆ ಯಾರು ತಮ್ಮ ಫಲಿತಾಂಶವನ್ನು ಇನ್ನೂ ಹೆಚ್ಚು ಮಾಡ್ಕೊಳ್ಬೇಕಂತ ಇದ್ದೀರಾ. ಯಾಕಂದರೆ ಪರೀಕ್ಷೆ ಎರಡರಲ್ಲಿ ಒಟ್ಟು ನಾಲ್ಕು ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದ್ದಾರೆ. ಹಾಗೇನಾದರೂ ನಿಮ್ಮ ಇಂಟೆನ್ಷನ್ ಇದ್ದರೆ ನೀವು ಪರೀಕ್ಷೆ ಮೂರಕ್ಕೆ ನೋಂದಾಯಿಸ್ಕೊಳ್ಳಬಹುದು, ಹೌದಾ? ಏನಪ್ಪ ಅಂದರೆ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹೋಗಿ ಭೇಟಿ ಆಗಬೇಕು ಎಕ್ಸಾಮ್ ಮೂರನ್ನು ಅಟೆಂಡ್ ಮಾಡಲಿಕ್ಕೆ. K S E B Karnataka dot gov dot in ಅನ್ನುವಂಥ ವೆಬ್ ವೆಬ್ಸೈಟ್ ಮೂಲಕ ನಿಮ್ಮ ಶಾಲೆಯರು ಏನು ಮಾಡ್ತಾರೆ ಅಂದರೆ ಎಕ್ಸಾಮ್ ತ್ರೀಗೆ ನಿಮ್ಮನ್ನ ರಿಜಿಸ್ಟರ್ ಮಾಡ್ಕೊಳ್ತಾರೆ. ನೀವು ಫಲಿತಾಂಶ ಉತ್ತಮ ಪಡಿಸ್ಕೊಳ್ಬೇಕಾಗಿದೆ, ನಂಗೆ ಯಾವುದಾದ್ರೂ ಒಂದು ಸಬ್ಜೆಕ್ಟಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತ ಅಂತ ಅನ್ನಿಸ್ತಾ ಇದ್ದರೆ ಅಂಥ ವಿದ್ಯಾರ್ಥಿಗಳು ನಿಮ್ಮ ಮಾರ್ಕ್ಸನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ, ಹೌದಾ, ಇವತ್ತೇ ನಿಮ್ಮ ಶಾಲೆಗೆ ಭೇಟಿ ಕೊಡಿರಿ. ಹಾಗಾದರೆ ಏನಪ್ಪ ಅಂದರೆ ಪರೀಕ್ಷಾ ಶುಲ್ಕದ ವಿವರ ನೋಡಿರಿ, ವೆರಿ ಇಂಪಾರ್ಟೆಂಟ್ ಇದು. ಒಂದು ವಿಷಯಕ್ಕೆ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ಇರ್ತದೆ, ಎರಡು ವಿಷಯಕ್ಕೆ ಐದುನೂರ ಮೂವತ್ತೆರಡು ರೂಪಾಯಿ, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ವಿಷಯಗಳಿದ್ದರೆ ಏಳ್ನೂರ ಹದಿನಾರು ರೂಪಾಯಿನ ನೀವು ನಿಮ್ಮ ಶಾಲೆಗೆ ಪಾವತಿಸಬೇಕಾಗ್ತದೆ ಆನ್ಲೈನ್ ಆನ್ಲೈನ್ ಫೀಸ್ ಪೇ ಮಾಡಲಿಕ್ಕೆ. ಹಾಗಾದರೆ ಮಂಡಳಿಯ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಮಾಹಿತಿಯನ್ನು ಅಪ್ಲೋಡ್ ಮಾಡಲಿಕ್ಕೆ ಅಪ್ಲೋಡ್ ಮಾಡಲಿಕ್ಕೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ದಿನಾಂಕ, ಅಂದರೆ ನಿನ್ನೆ. ಇನ್ನು ಮಂಡಳಿ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಮಾಹಿತಿಯನ್ನು ಅಪ್ಲೋಡ್ ಮಾಡಲು ನಿಗದಿಪಡಿಸಿದಂಥ ಅಂತಿಮ ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು, ಕೇವಲ ಐದು ದಿನ. ಇನ್ನು ಮಂಡಳಿ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕದ ಚಲನ್ ಮುದ್ರಿಸಿಕೊಳ್ಳಿಕ್ಕೆ ನಿಗದಿಪಡಿಸಿದಂಥ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಆಮೇಲೆ ಮುದ್ರಿಸಿಕೊಂಡಂತಹ ಚನಲ್ ಮೂಲಕ ಚಲನ್ ಮೂಲಕ ಬ್ಯಾಂಕ್ಗೆ ದುಡ್ಡನ್ನು ಕಟ್ಟಲಿಕ್ಕೆ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವೇಳೆ ಇರ್ತದೆ, ಹೌದಾ? ಇನ್ನು ಏನು ಪರೀಕ್ಷೆ ಮೂರರ ಟೈಮ್ ಟೇಬಲನ್ನು ಸ್ವಲ್ಪದರಲ್ಲಿ ಹಾಕ್ತೀನಿ. ಯಾವ್ಯಾವ ವಿದ್ಯಾರ್ಥಿಗಳು ತಮ್ಮ ಫಲಿತಾಂಶವನ್ನು ಸುಧಾರಿಸ್ಕೊಳ್ಬೇಕಂತ ಇದ್ದೀರಾ ಅವರು ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರನ್ನು ಇವತ್ತೇ ಹೋಗಿ ಭೇಟಿ ಮಾಡಿರಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ಏನಪ್ಪ ಅಂದರೆ ನೀವು ನಂಬರ್ಸ್ ಕಾಣಿಸ್ತಾ ಇದ್ದಾವೆ ಸ್ಕ್ರೀನ್ ಮೇಲೆ, ಹೌದಾ? ಇವರೆಲ್ಲ ಏನಪ್ಪ ಅಂದರೆ ಆಯುಕ್ತರು, ನಿರ್ದೇಶ ಸಹಾಯಕ ನಿರ್ದೇಶಕರು. ಇವರ ಫೋನ್ ನಂಬರ್ಗಳಿಗೆ ಕರೆ ಮಾಡಿಬಿಟ್ಟು ನಿಮ್ದೇನಾದರೂ ಸಮಸ್ಯೆಗಳಿದ್ದರೆ ಪರಿಹರಿಸ್ಕೊಳ್ಬೋದು, ಹೌದಾ? ಆಮೇಲೆ ಇಲ್ಲೊಂದು ಹೆಲ್ಪ್ಲೈನ್ ನಂಬರ್ ಇದೆ, zero eight zero two double three one double zero seven five ಅಥವಾ zero eight zero two double three one double zero seven six. ಈ ಹೆಲ್ಪ್ಲೈನ್ಗಳಿಗೆ ಕರೆ ಮಾಡಿಬಿಟ್ಟು ನೀವು ನಿಮ್ಮ ಪರೀಕ್ಷೆ ಪರೀಕ್ಷೆ ಮೂರಕ್ಕೆ ಸಂಬಂಧಪಟ್ಟಂಥ ಯಾವುದೇ ಕುಂದುಕೊರತೆಗಳಿದ್ದರೆ, ಏನೇ ಸವಾಲುಗಳಿದ್ದರೆ ಫ್ರೀಯಾಗಿ ಕೇಳ್ಬೋದು ಅಂತ ಹೇಳ್ತಾ, ಆದಷ್ಟು S S L C ಪರೀಕ್ಷೆ ಮೂರನ್ನು ಬರೆಯುವಂಥ ವಿದ್ಯಾರ್ಥಿಗಳಿಗೆ, ಫೇಲ್ ಆದಂಥ ವಿದ್ಯಾರ್ಥಿಗಳಿಗೆ, ಗೈರು ಹಾಜರಾದಂಥ ವಿದ್ಯಾರ್ಥಿಗಳಿಗೆ ಅಥವಾ ಕಡಿಮೆ ಬಂದಂಥ ವಿದ್ಯಾರ್ಥಿಗಳಿಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ, thank you thank you so much.